Radhamma Halli Aduge ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಾನಿವತ್ತು sambar ಸವತೆಕಾಯಿಯಿಂದ sambar ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನೀವು ಮೊದಲನೇ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನಿಗೆ ಕ್ಲಿಕ್ ಮಾಡಿ. ಮೊದಲಿಗೆ ನಾನೊಂದು sambar ಸವತೆಕಾಯಿ ತಗೊತಾ ಇದ್ದೀನಿ. ಇದಕ್ಕೆ sambar ಸವತೆಕಾಯಿ ಅಂತಾರೆ ಮತ್ತು ಮಗೆ ಸವತೆಕಾಯಿ ಅಂತಲೂ ಹೇಳ್ತಾರೆ. ಇದ್ರ ಜೊತೆಗೆ ಒಂದು ಕ್ಯಾರೆಟ್ ತಗೊತಾ ಇದ್ದೀನಿ, ಒಂದೆರಡು ಟೊಮೊಟೊ ಹಣ್ಣಾಗಿರೋದು, ಒಂದು ಈರುಳ್ಳಿ ತಗೊತಾ ಇದ್ದೀನಿ, ಒಂದೆರಡು ಬೆಳ್ಳುಳ್ಳಿ ಒಗ್ಗರಣೆಗೆ, ಒಂದು ಆಲೂಗಡ್ಡೆ ತಗೊತಾ ಇದ್ದೀನಿ, ಒಂದೆರಡು ಬದನೆಕಾಯಿ ತಗೊತಾ ಇದ್ದೀನಿ, ಒಂದು ಸ್ವಲ್ಪ ಬೀನ್ಸ್ ತಗೊತಾ ಇದ್ದೀನಿ, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ರುಚಿಗೆ ಸ್ವಲ್ಪ ಹಸಿ ಕೊಬ್ಬರಿ ತಗೊತಾ ಇದ್ದೀನಿ. ಈಗ ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹಾಗೆಯೇ ಬೀನ್ಸು, ಆಲೂಗಡ್ಡೆ, ಸೌತೆಕಾಯಿ ಕಟ್ ಮಾಡ್ಕೋಬೇಕು. ಈ ಟೊಮೊಟೊನ ಹುರಿಬೇಕು. ನೋಡಿ, ಈಗ ಸೌತೆಕಾಯಿ ಕಟ್ ಮಾಡೋದಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 8 ಜನರಿಗೆ ಆಗುವಷ್ಟು sambar ಮಾಡ್ತಾಯಿದ್ದೀನಿ. ಒಂದು ಅರ್ಧ ಸೌತೆಕಾಯಿ ತಗೊತಾ ಇದ್ದೀನಿ. ಈ ಥರ ಮೇಲಿಂದೆಲ್ಲ ತೆಗಿಬೇಕು. ಇದು ಸ್ವಲ್ಪ ಕೈ ಇರುತ್ತೆ. ಈ ಮೇಲಿಂದ ಬೀಜ ಎಲ್ಲ ತೆಗೆದ ನಂತರ ಇದನ್ನು ಸಣ್ಣ ಸಣ್ಣಕ್ಕೆ ಹೋಳು ಕಟ್ ಮಾಡ್ಕೋಬೇಕು. ಈಗ ಒಂದು ಪಾತ್ರೆಗೆ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈ ಸೌತೆಕಾಯಿ ಕಟ್ ಮಾಡಿ ಈ ನೀರಲ್ಲಿ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಬೇಕು. ಇದೇ ಥರನ ಅರ್ಧ ಸೌತೆಕಾಯಿನೂ ಕಟ್ ಮಾಡಿ ನೀರಲ್ಲಿ ಹಾಕಿದ್ದೀನಿ. ಈಗ ಕ್ಯಾರೆಟ್ ತಗೊಂಡಿದ್ನಲ್ಲ, ಕ್ಯಾರೆಟ್ ಸಹಿತ ಚಿಕ್ಕ ಚಿಕ್ಕಕ್ಕೆ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಕಟ್ ಮಾಡಿ ಹಾಕೋಬೇಕು. ಹೀಗೆ ಆಲೂಗಡ್ಡೆ ಕೂಡ ಅದೇ ಥರ ಕಟ್ ಮಾಡಿ ನೀರಿಗೆ ಹಾಕ್ತಾಯಿದ್ದೀನಿ. ಈಗ ಬದನೆಕಾಯಿ ಕೂಡ ಅದೇ ಥರ ಕಟ್ ಮಾಡಿ ಇದನ್ನು ಅದರಲ್ಲೇ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಬೀನ್ಸ್ ಕೂಡ ಸ್ವಲ್ಪ ಉದ್ದುದ್ದಕ್ಕೆ ಮುರಿದು ಅದಕ್ಕೆ ಸೇರಿಸ್ಬೇಕು. ನೋಡಿ, ಈ ಥರ ಮುರಿದು ಹಾಕ್ತಾಯಿದ್ದೀನಿ. ಈ sambar ತುಂಬ ಟೇಸ್ಟಾಗಿರ್ತತಿ. ನೀವು ಒಂದು ಸಲ ಟ್ರೈ ಮಾಡಿರಿ. ನೋಡಿರಿ, ಈಗ ಇದನ್ನೆಲ್ಲ ಚೆನ್ನಾಗಿ ತೊಳೆದು 2 ಟೈಮ್ ನೀರು ಹಾಕಿ ತೊಳೆದಿಟ್ಕೋಬೇಕು. ಈಗ ಇದಕ್ಕೊಂದು ಮಸಾಲೆ ಮಾಡೋದು ತೋರಿಸ್ತಾ ಇದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಸ್ಟವ್ ಆನ್ ಮಾಡಿ ಈಗ ಈರುಳ್ಳಿ ಇಟ್ಕೊಂಡಿದ್ನಲ್ಲ, ಅದನ್ನು ಕಟ್ ಮಾಡಿ ಹುರಿತಾ ಇದ್ದೀನಿ. ಅದಕ್ಕೆ ಕರಿಬೇವು ಇಟ್ಕೊಂಡಿದ್ನಲ್ಲ, ಕರಿಬೇವು ಕೂಡ ಈರುಳ್ಳಿಗೆ ಹಾಕಿ ಹುರಿತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕಬೇಕು. ಈಗ ಈರುಳ್ಳಿ ಸ್ವಲ್ಪ ಕೆಂಪು ಬಣ್ಣ ಬರೋವರೆಗೂ ಹುರ್ಕೋಬೇಕು. ಅದಕ್ಕೇ ಟೊಮೊಟೊ ಇಟ್ಕೊಂಡಿದ್ನಲ್ಲ, ಟೊಮೊಟೊ ಕೂಡ ಕಟ್ ಮಾಡಿ ಈ ಥರ ಹುರ್ಕೋಬೇಕು. ನಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೋಬೇಕು. ನಾನಿಲ್ಲಿ 8 ಜನರಿಗೆ ಆಗುವಷ್ಟು ಸಾರು ಮಾಡ್ತಾಯಿದ್ದೀನಿ. 1 ಸ್ಪೂನ್ ಖಾರದ ಪುಡಿ, ಆನಂತರ ಒಂದೆರಡು ಸ್ಪೂನು sambar ಪೌಡ್ರ್ ಹಾಕ್ತಾಯಿದ್ದೀನಿ. ಈ sambar ಪೌಡ್ರ್ ಮಾಡೋದು ಹೇಗೆ ಅಂತ ನಾನು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ.
ಹಾಗೆಯೇ ನಾನು ತೆಂಗಿನಕಾಯಿ ತಗೊಂಡಿದ್ದೆ, ಅದನ್ನು ಕೂಡ ಇದಕ್ಕೆ ಹಾಕಿ ಹುರಿತಾ ಇದ್ದೀನಿ. ಈ sambar ತುಂಬ ಟೇಸ್ಟಾಗಿರ್ತೈತಿ ಮತ್ತು ರುಚಿಯಾಗಿರ್ತೈತಿ. ನೋಡಿರಿ, ಈಗ ಒಂದು 4 ಸ್ಪೂನ್ ಆಗೋಷ್ಟು ತೊಗರಿಬೇಳೆ, ಒಂದು 4 ಸ್ಪೂನ್ ಆಗೋಷ್ಟು ಮೊಸರು ಬೇಳೆ ತಗೊತಾ ಇದ್ದೀನಿ. ಈಗ ಇದಕ್ಕೆ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಿ ಈ ಬೇಳೆನೂ ಕೂಡ ಸಾಂಬಾರಿಗೆ ತಗೋಬೇಕಾಗುತ್ತೆ. ನೋಡಿ, ಈಗ ತೊಳೆದಿರೋ ಬೇಳೆಗೆ ಹೆಚ್ಚಿರೋ ತರಕಾರಿ ಹಾಕಿ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಈಗ ಇದಕ್ಕಿನ್ನ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗೋಷ್ಟು ಎಣ್ಣೆ, ಸ್ವಲ್ಪ ನೀರು ಹಾಕಿ ಮುಚ್ಚಳ ಮುಚ್ಚಿ 3ರಿಂದ 4 ವಿಜಲ್ ಕೂಗಿಸ್ಕೋಬೇಕು. ಈಗ ಕೂಗ್ಸಾಕಿಟ್ಟಿದ್ದೀನಿ. ಈಗ ಹುರಿದಿರೋ ಮಸಾಲೆನ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಬೇಕು. ನೋಡಿ, ಈಗ 3 ವಿಜಲ್ ಕೂಗಿದೆ. ತರಕಾರಿ ಬೇಳೆ ಯಾವ ಥರ ಬೆಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಬೆಂದಿದೆ ಈಗಿದು. ಈಗ ಇದಕ್ಕೆ ರೆಡಿ ಮಾಡಿರೋ ಮಸಾಲೆ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ನಾನಿಲ್ಲಿ ಮೀಡಿಯಮ್ಮಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ನೋಡಿರಿ, ಈ ಥರ ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಈ sambar ತುಂಬ ಟೇಸ್ಟಾಗಿರ್ತೈತಿ. ಮತ್ತು ಮದುವೆ ಮನೆಗಳಲ್ಲಿ ಮಾಡ್ತಾರಲ್ಲ ಆ ಥರ ಬರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿರಿ. ನೋಡಿ, ಈಗ ಸ್ವಲ್ಪ ಎಣ್ಣೆ ಕಾದ ನಂತರ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಸಾಸಿವೆ, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ. ಈಗ ಇದನ್ನು ಕೆಂಪಾಗೋವರೆಗೂ ಸ್ವಲ್ಪ ಹುರಿತಾ ಇದ್ದೀನಿ. ಇದಕ್ಕೆ ಕರಿಬೇವು ಎಲೆ ಹಾಕ್ತಾಯಿದ್ದೀನಿ. ಈಗ ಬೆಳ್ಳುಳ್ಳಿ ಕರಿಬೇವು ಸ್ವಲ್ಪ ಕೆಂಪಾದ ನಂತರ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಹಿಂಗೆ ಹಾಕಿ ಸ್ವಲ್ಪ ಈ ರೀತಿ ಲೈಟಾಗಿ ಹುರಿದು ಈಗ ಸಾಂಬಾರನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಈ sambar ತುಂಬ ಚೆನ್ನಾಗಿರ್ತೈತಿ. ಹಾಗೆ ಹಸಿದೊಂದು ಸ್ವಲ್ಪ ಕರಿಬೇವು ಕೂಡ ಇದರೊಳಗೆ ಹಾಕಬೇಕು. ಮದುವೆ ಮನೆ sambar ಥರ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಈಗ ಕುದೀತಾ ಐತಿ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ರಸ ಹಾಕಬೇಕು. ಹುಣಸೆ ರಸ ಹಾಕಿದ ನಂತರ ಕಟ್ ಮಾಡಿರೋ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಈಗ ಇದು sambar ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.